ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ಎರಡು ಸಾವಿರದ ಎಂಟು ಪಿಯು ಉಪನ್ಯಾಸಕರ ಒಂದು ಪತ್ರಿಕೆ ಎರಡು, ಈ ಒಂದು ಪತ್ರಿಕೆಯಲ್ಲಿರುವ ಹಸ್ತಪ್ರತಿ ಸಂಬಂಧಿಸಿದಂಥ ಪ್ರಶ್ನೆಗಳನ್ನ ಚರ್ಚೆ ಮಾಡ್ತಾ ಹೋಗೋಣ ಇವತ್ತು. ಮೊದಲನೇ ಪ್ರಶ್ನೆ ಹೀಗಿದೆ: ಕನ್ನಡ ಅತಿ ಪ್ರಾಚೀನ ಹಸ್ತಪ್ರತಿ ಯಾವುದು ಅಂತ ಪ್ರಶ್ನೆ ಇದೆ. ಮೊದಲನೇ ಆಯ್ಕೆ ನಾಮಲಿಂಗಾನುಶಾಸನ, ಮೊದಲನೇ ಆಯ್ಕೆ ನಾಮಲಿಂಗಾನುಶಾಸನ, ಎರಡನೇ ಆಯ್ಕೆ ಪಂಪನ ಆದಿಪುರಾಣ, ಮೂರನೇ ಆಯ್ಕೆ ಕರ್ನಾಟಕ ಕಾದಂಬರಿ, ನಾಲ್ಕನೆಯ ಆಯ್ಕೆ ರನ್ನನ ಗದಾಯುದ್ಧ. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂದರೆ ನಾಮಲಿಂಗಾನುಶಾಸನ. ಅತಿ ಪ್ರಾಚೀನ ಕನ್ನಡ ಅತಿ ಪ್ರಾಚೀನ ಹಸ್ತಪ್ರತಿ ಯಾವುದು ಅಂದರೆ ಕನ್ನಡದ ಅತಿ ಪ್ರಾಚೀನ ಹಸ್ತಪ್ರತಿ ಯಾವುದು ಅಂದರೆ ನಾಮಲಿಂಗಾನುಶಾಸನ. ಮುಂದಿನ ಪ್ರಶ್ನೆ, ಎರಡನೇ ಪ್ರಶ್ನೆ, ಕನ್ನಡದ ಪ್ರಾಚೀನತಮ ಕವಿ ಹಸ್ತಾಕ್ಷರ ಪ್ರತಿ ಯಾವುದು? ಕನ್ನಡದ ಪ್ರಾಚೀನತಮ ಕವಿ ಹಸ್ತಾಕ್ಷರ ಪ್ರತಿ ಯಾವುದು ಅಂದರೆ ಮೊದಲನೇ ಆಯ್ಕೆ ರಾಮಾಶ್ವಮೇಧಂ, ಎರಡನೇ ಆಯ್ಕೆ ಭುಜಬಲ ಚರಿತೆ, ಮೂರನೇ ಆಯ್ಕೆ ಅಭಿಜ್ಞಾನ ಶಾಕುಂತಲ, ನಾಲ್ಕನೇ ಆಯ್ಕೆ ಏಕೋತ್ತರ ಶತಸ್ಥಲ ಟೀಕು. ಸರಿಯಾದ ಉತ್ತರ ಇಲ್ಲಿ ಭುಜಬಲ ಚರಿತೆ. ಮೂರನೇ ಪ್ರಶ್ನೆ, ಅತಿ ಹೆಚ್ಚು ಹಸ್ತಪ್ರತಿಗಳನ್ನು ಹೊಂದಿರುವ ವೀರಶೈವ ಮಠ ಯಾವುದು? ಅತಿ ಹೆಚ್ಚು ಹಸ್ತಪ್ರತಿಗಳನ್ನು ಹೊಂದಿರುವ ವೀರಶೈವ ಮಠ ಯಾವುದು ಅಂತ ಪ್ರಶ್ನೆ ಇದೆ. ಮೊದಲನೇ ಆಯ್ಕೆ ಗದುಗಿನ ತೋಂಟದಾರ್ಯ ಮಠ, ಎರಡನೇ ಆಯ್ಕೆ ಹುಬ್ಬಳ್ಳಿಯ ಮೂರು ಸಾವಿರ ಮಠ, ನಾಲ್ಕನೇ ಆಯ್ಕೆ ಚಿತ್ರದುರ್ಗದ ಬೃಹನ್ಮಠ, ಐದನೇ ಆಯ್ಕೆ ತುಮಕೂರಿನ ಸಾರಿ ನಾಲ್ಕನೇ ಆಯ್ಕೆ ತುಮಕೂರಿನ ಸಿದ್ಧಗಂಗಾ ಮಠ. ಸರಿಯಾದ ಆಯ್ಕೆ ಮೂರು, ಚಿತ್ರದುರ್ಗ ಚಿತ್ರದುರ್ಗದ ಬೃಹನ್ಮಠ. ನಾಲ್ಕನೆಯ ಪ್ರಶ್ನೆ, ಕ್ಷೇತ್ರ ಕಾರ್ಯ ಕೈಗೊಂಡು ಹಸ್ತಪ್ರತಿಗಳನ್ನು ಸಂಗ್ರಹಿಸಿದ ಮೊದಲಿಗ. ಕ್ಷೇತ್ರ ಕಾರ್ಯ ಕೈಗೊಂಡು ಹಸ್ತಪ್ರತಿಗಳನ್ನು ಸಂಗ್ರಹಿಸಿದ ಮೊದಲಿಗ ಯಾರು ಅಂದರೆ ಸಿ ಪಿ ಬ್ರೌನ್, ಎರಡನೇ ಆಯ್ಕೆ ಫಗು ಹಳಕಟ್ಟಿ, ಮೂರನೇ ಆಯ್ಕೆ ಉತ್ತಂಗಿ ಚೆನ್ನಪ್ಪ, ನಾಲ್ಕನೇ ಆಯ್ಕೆ ಕರ್ನಲ್ ಮೈಕಂಜಿ. ಸರಿಯಾದ ಉತ್ತರ ಯಾವುದು? ಆಯ್ಕೆ ನಾಲ್ಕು, ಕರ್ನಲ್ ಮೈಕಂಜಿ. ಐದನೇ ಪ್ರಶ್ನೆ, ಕನ್ನಡದ ಮೊದಲ ಮುದ್ರಿತ ಕೃತಿ ಯಾವುದು? ಕನ್ನಡದ ಮೊದಲ ಮುದ್ರಿತ ಕೃತಿ ಯಾವುದು ಅಂದರೆ ಆಯ್ಕೆ ಒಂದು a grammar of Kesari language, a grammar of Karnataka language, ಮೂರನೇ ಆಯ್ಕೆ ಕರ್ನಾಟಕ ಗ್ರಾಮರ್, I ನಾಲ್ಕನೇ ಆಯ್ಕೆ ಕನ್ನಡ ಗ್ರಾಮರ್. ಸರಿಯಾದ ಉತ್ತರ ಆಯ್ಕೆ ಎರಡು, a grammar of ಕನ್ Karnataka language, a grammar of Karnataka language. ಆರನೇ ಪ್ರಶ್ನೆ, ಕರ್ನಾಟಕದಲ್ಲಿ ಕಾಗದದ ಬಳಕೆ ಪ್ರಾರಂಭವಾದದ್ದು ಯಾವಾಗ? ಸಾವಿರದ ಮೊದಲನೇ ಆಯ್ಕೆ ಸಾವಿರದ ಏಳ್ನೂರ ನಲವತ್ತರ ಸುಮಾರು, ಎರಡನೇ ಆಯ್ಕೆ ಸಾವಿರದ ಏಳ್ನೂರ ನಲವತ್ತ್ಮೂರರ ಸುಮಾರು, ಮೂರನೇ ಆಯ್ಕೆ ಸಾವಿರದ ಏಳ್ನೂರ ನಲವತ್ತೆರಡರ ಸುಮಾರು, ನಾಲ್ಕನೇ ಆಯ್ಕೆ ಸಾವಿರದ ಏಳ್ನೂರ ನಲವತ್ತೊಂದರ ಸುಮಾರು. ಸರಿಯಾದ ಆಯ್ಕೆ ಸಾವಿರದ ಒನ್ ಸಾವಿರದ ಏಳ್ನೂರ ನಲವತ್ತರ ಸುಮಾರು. ಈಗ ಕಾಗದದ ಬಳಕೆ ಪ್ರಾರಂಭವಾದದ್ದು ಹದಿನೇಳುನೂರ ನಲವತ್ತರಲ್ಲಿ. ಏಳನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಒಂದು ಲಿಪಿಕಾರನ ಅನುದ್ದೇಶಿತ ಸ್ಖಾಲಿತ್ಯಕ್ಕೆ ಕಾರಣವಲ್ಲ. ಅನುದ್ದೇಶಿತ ಸ್ಖಾಲಿತ್ಯಕ್ಕೆ ಕಾರಣವಲ್ಲ ಅಂತ ಪ್ರಶ್ನೆ ಇದೆ. ಮೊದಲನೇ ಆಯ್ಕೆ ಅವಸರ, ಎರಡನೇ ಆಯ್ಕೆ ಅನ ಅನವಧಾನ, ಮೂರನೇ ಆಯ್ಕೆ ಅಜ್ಞಾನ, ನಾಲ್ಕನೇ ಆಯ್ಕೆ ಅನ್ಯಥಾ ಜ್ಞಾನ. ಸರಿಯಾದ ಉತ್ತರ ಅವಸರ. ಪ್ರಶ್ನೆ ಎಂಟು, ಲಿಂಗನಾರಾಧ್ಯನ ವೃತ್ತಿಯ ಶಬ್ದಮಣಿ ದರ್ಪಣ ಹಸ್ತಪ್ರತಿಯು. ಲಿಂಗನಾರಾಧ್ಯನ ವೃತ್ತಿಯು ಶಬ್ದಮಣಿ ದರ್ಪಣ ಹಸ್ತಪ್ರತಿಯು. ಮೊದಲನೇ ಆಯ್ಕೆ ಶುದ್ಧ ಸಂತಾನದ ಪರಂಪರಾಗತ ಏಕೈಕ ಪ್ರತಿ, ಎರಡನೇ ಆಯ್ಕೆ ಶುದ್ಧ ಸಂತಾನದ ಪರಂಪರಾಗತ ಬಹುಪ್ರತಿ, ಮೂರನೇ ಆಯ್ಕೆ ಅಶುದ್ಧ ಸಂತಾನದ ಏಕೈಕ ಪ್ರತಿ, ನಾಲ್ಕನೇ ಆಯ್ಕೆ ಅಶುದ್ಧ ಸಂತಾನದ ಬಹುಪ್ರತಿ. ಸರಿಯಾದ ಆಯ್ಕೆ ಒಂದು ಶುದ್ಧ ಸಂತಾನದ ಪರಂಪರಾಗತ ಏಕೈಕ ಹಸ್ತಪ್ರತಿಯಾಗಿದೆ. ಒಂಬತ್ತನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಒಂದು ಕೃತಿ ಸಂಪಾದನೆಯ ಉನ್ನತ ವಿಮರ್ಶೆಯ ಕ್ರಿಯೆಯಲ್ಲ, ಗುರುತಿಸಿ. ಈ ಕೆಳಗಿನವುಗಳಲ್ಲಿ ಒಂದು ಕೃತಿ ಸಂಪಾದನೆಯ ಉನ್ನತ ವಿಮರ್ಶೆಯ ಕ್ರಿಯೆಯಲ್ಲ ಯಾವುದದು ಅಂದರೆ ಮೊದಲನೇ ಆಯ್ಕೆ ಭಾಷಾ ವಿಮರ್ಶೆ, ಎರಡನೇ ಆಯ್ಕೆ ಪಾಠ ವಿಮರ್ಶೆ, ಮೂರನೇ ಆಯ್ಕೆ ಸಾಹಿತ್ಯ ವಿಮರ್ಶೆ, ನಾಲ್ಕನೇ ಆಯ್ಕೆ ಅನುಬಂಧ ವಿಮರ್ಶೆ. ಸರಿಯಾದ ಉತ್ತರ ಮೊದಲನೇ ಆಯ್ಕೆ ಭಾಷಾ ವಿಮರ್ಶೆ. ಹತ್ತನೆಯ ಪ್ರಶ್ನೆ, ಮ್ಯಾನುಸ್ಕ್ರಿಪ್ಟಾಲಜಿ ಎಂಬ ಪದವನ್ನು ಮೊದಲು ಬಳಸಿದವರು ಯಾರು? ಮ್ಯಾನುಸ್ಕ್ರಿಪ್ಟಾಲಜಿ ಎಂಬ ಪದವನ್ನು ಮೊದಲು ಬಳಸಿದವರು ಯಾರು ಅಂದರೆ ಆರ್ ಸಿ ಹಿರೇಮಠ್, ಎರಡನೇ ಆಯ್ಕೆ ಎಚ್ ತಿಪ್ಪೇರುದ್ರಸ್ವಾಮಿ, ಮೂರನೇ ಆಯ್ಕೆ ಎಚ್ ದೇವೀರಪ್ಪ, ನಾಲ್ಕನೇ ಆಯ್ಕೆ ಎಲ್ ಬಸವರಾಜು. ಸರಿಯಾದ ಉತ್ತರ ಆಯ್ಕೆ ಒಂದು ಆರ್ ಸಿ ಹಿರೇಮಠ ಅವರು. ಇದಿಷ್ಟು ಎರಡು ಸಾವಿರದ ಎಂಟರ ಕನ್ನಡ ಪತ್ರಿಕೆ ಎರಡು ಪಿ ಯು ಉಪನ್ಯಾಸಕ ಪತ್ರಿಕೆ ಎರಡರಲ್ಲಿರುವಂಥ ಇದಿಷ್ಟು ಹಸ್ತಪ್ರತಿಗೆ ಸಂಬಂಧಿಸಿದಂಥ ಪ್ರಶ್ನೆಗಳು ಸ್ನೇಹಿತರೆ. ಧನ್ಯವಾದಗಳು. ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.